ಸಖತ್ತಾಗಿ ಬಂದಿದೆ. ಸೊ ಎಲ್ಲ ಒಂದು ಸತಿ ಟ್ರೈ ಮಾಡಿ. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಸೊ ಇವತ್ತು ಏನಂತಂದರೆ Pasta ಮಾಡಿ ತೋರಿಸ್ತಾ ಇದ್ದೀನಿ. ಸೊ ಏನು ವಿಶೇಷವಾಗಂತೂ ಅಲ್ಲ, ಸೊ ತುಂಬಾ ಚೆನ್ನಾಗಿರುತ್ತೆ ಆದರೆ ತಿನ್ನೋಕ್ಕೆ. ಸೊ ಇದು ಮಕ್ಕಳುಗಳಿಗೆ, ದೊಡ್ಡವ್ರಿಗೆ ಎಲ್ಲರಿಗೂ ಇಷ್ಟ ಆಗುತ್ತೆ. ಯಾರ್ಯಾರೆಲ್ಲ ನೋಡ್ತಿದ್ರೋ ಪ್ಲೀಸ್ ಲೈಕ್, ಶೇರ್, ಕಾಮೆಂಟ್ ಮಾಡಿ, ಹಾಗೆ ನಮ್ಮನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ, ಸೊ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ ಅಂತ ಕೇಳ್ತಾ, ಸೊ ಬನ್ನಿ ವಿಡಿಯೋ ಮಾಡೋಣ. ಇಲ್ಲಿ ಮೊದಲನೇದಾಗಿ ಬೆಳ್ಳುಳ್ಳಿ ಮತ್ತು ಟೊಮ್ಯಾಟೊನ ಕಟ್ ಮಾಡಿಕೊಂಡು ನೀಟಾಗಿ ಫೈನಾಗಿ ಪೇಸ್ಟ್ ಮಾಡ್ಕೊಬೇಕು. ಯಾಕಂತಂದರೆ ಇದರಲ್ಲೇ Pasta ನೀಟಾಗಿ ಬೇಯಬೇಕಾಗುತ್ತೆ. ಅದರಿಂದ ನೀಟಾಗಿ ಗ್ರೈಂಡ್ ಮಾಡಿ ಪಕ್ಕಕ್ಕೆ ಇಟ್ಕೊಬೇಕು. ನೆಕ್ಸ್ಟು ಒಂದು ಪಾತ್ರೆಯಲ್ಲಿ ನೀರು ಹಾಕ್ಕೊಂಬಿಟ್ಟು ಅದನ್ನು ಚೆನ್ನಾಗಿ ಕಾದಾದಮೇಲೆ ಅದಕ್ಕೆ ಉಪ್ಪು ಮತ್ತು ಎಣ್ಣೆನ ಹಾಕ್ಕೊಂಡು ನೆಕ್ಸ್ಟು ಪಾಸ್ತಾನ ಆ್ಯಡ್ ಮಾಡ್ಕೊಬೇಕು. ನಿಮ್ಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅದ್ರ ಮೇಲೆ. ಸೊ ನಾನು ಸ್ವಲ್ಪ ಮಾಡ್ಕೋತಾ ಇದ್ದೀನಿ ನಾನು ಒಬ್ಬಳಿಗೆ ಅಂದ್ಬಿಟ್ಟು ಆ ಥರನೇ ಮಾಡಿ ನೀಟಾಗಿ ಅದು ಚೆನ್ನಾಗಿ ಕುದೀತಾ ಕುದಿಯುತ್ತೆ ಅಲ್ವಾ, ಆವಾಗ ಹಾಕ್ಕೊಬೇಕು. ಸೊ ನಾನು ಈ ಥರ ಏನಂತಾರೆ ರಿಂಗ್ ರಿಂಗಾಗಿ ಬರುತ್ತಲ್ವ, ಅದನ್ನು ನಾನು ಆ Pasta ಯೂಸ್ ಮಾಡ್ತಾಯಿದ್ದೀನಿ. ಸೊ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಿಮ್ಗೆ ಯಾವ ಥರದ್ದು ಬೇಕೋ ಆ ಥರದನ್ನ ನೀವು ಚೂಸ್ ಮಾಡ್ಕೊಬೋದು. ಸೊ ಇನ್ನೊಂದು ಥರ ಬರುತ್ತೆ, ಅದನ್ನು ಯೂಸ್ ಮಾಡ್ಕೊಂಡು ಮಾಡ್ಬೋದು. ಬಟ್ ಇದರಲ್ಲಿ ತುಂಬ ಟೇಸ್ಟ್ ಬರುತ್ತೆ ಅಂತ ಹೇಳ್ತೀನಿ. ಚೆನ್ನಾಗಿ ಅದು ಬೇಯಬೇಕು. ಅದು ಬೆಂದಾದಮೇಲೆ ಯಾವ ಥರ ಗೊತ್ತಾಗುತ್ತೆ ಅಂತ ಲಾಸ್ಟಲ್ಲಿ ತೋರಿಸ್ತೀನಿ. ನೆಕ್ಸ್ಟು ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡ್ಕೊಬೇಕು. ಈರುಳ್ಳಿ ಮತ್ತು ಬೀನ್ಸು, ಕ್ಯಾಪ್ಸಿಕಮ್, ಬೆಳ್ಳುಳ್ಳಿ ಒಂದೇ ಒಂದು ಕಟ್ ಮಾಡ್ಕೊಂಡಿದ್ದೀನಿ, ಯಾಕಂತಂದರೆ ಅದು ಅದೇ ಫ್ಲೇವರ್ ಬಂದುಬಿಡುತ್ತೆ ಅದರಿಂದ. ಮತ್ತು ಹಸಿಮೆಣ್ಸಿನ್ಕಾಯಿ ಮೂರು ತೊಗೊಂಡು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ Pasta ಬೆಂದಿದೆಯೋ ಇಲ್ವೋ ನೋಡೋಣ ಬನ್ನಿ. ನೋಡಿ, ಈ ಥರ Pasta ನೀಟಾಗಿ ಬೆಂದಿದೆ. ಇದು ಅಕ್ಕಿದು ಆಗಿರೋದ್ರಿಂದ ಸೊ ತುಂಬಾ ಟೈಮ್ ತೊಗೊಳುತ್ತೆ. ಒಂದು ಹತ್ತು ನಿಮಿಷ ಆದರೂ ನೀಟಾಗಿ ಬೇಯಿಸ್ಕೊಬೇಕು, ಇಲ್ಲಾಂದರೆ ತಿನ್ನೋಕ್ಕಾಗಲ್ಲ, ರಬ್ಬರ್ ರಬ್ಬರ್ ಥರ ಇರುತ್ತೆ. ಸೊ ಚೆನ್ನಾಗಿ ಬೇಯಿಸಿ ಪಕ್ಕಕ್ಕೆ ಎತ್ತಿಟ್ಕೊಬೇಕು. ಇವಾಗ ಯಾವ ಥರ ಮಾಡೋದು ನೋಡೋಣ ಬನ್ನಿ. ಒಂದು ಬಾಣಲಿಗೆ ಎಣ್ಣೆ ಹಾಕ್ಕೊಬೇಕು. ಚೆನ್ನಾಗಿ ಕಾದಾದಮೇಲೆ ಚೆನ್ನಾಗಿ ಕಾಯಿ ಕಾದ್ಮೇಲೆ ಎಣ್ಣೆನ ಹಾಕ್ಕೊಬೇಕು. ಎಣ್ಣೆ ಜೊತೆ ಸಾಸಿವೆ ಮತ್ತು ಜೀರಿಗೆ ಹಾಕ್ಕೊಬೇಕು. ಸೊ ಜೀರಿಗೆ ಆಪ್ಷನಲ್ಲು, ಅದು ಸ್ವಲ್ಪ ಫ್ಲೇವರ್ ಚೆನ್ನಾಗಿರುತ್ತೆ ಅಂತ ಜೀರಿಗೆನೂ ಸೇರಿಸ್ತಾ ಇದ್ದೀನಿ, ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನೆಕ್ಸ್ಟು ಬೀನ್ಸ್ ಹಾಕ್ಕೊಂಡು ಬೀನ್ಸು ಮತ್ತು ಈರುಳ್ಳಿ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಎಲ್ಲವುದನ್ನು ಹಾಕ್ಕೊಂಡು ನೀಟಾಗಿ ಗೋಲ್ಡನ್ ಬ್ರೌನ್ ಬರೋಷ್ಟೊತ್ತು ನೀಟಾಗಿ ಹುರ್ಕೊಬೇಕು. ಕ್ಯಾಪ್ಸಿಕಮ್ನ ಆಮೇಲೆ ಹಾಕ್ಕೊಳ್ಳೋಣ, ಯಾಕಂತಂದರೆ ಅದು ಎಣ್ಣೆಗೆ ಹಾಕಿದ ತಕ್ಷಣ ತುಂಬ ಬೇಗನೆ ಸಾಫ್ಟ್ ಆಗಿಬಿಡುತ್ತೆ. ಅದರಿಂದ ಆಮೇಲೆ ಹಾಕ್ಕೊಂಡು ಮಾಡೋಣ ಅದನ್ನು.
ಇವಾಗ ಇದನ್ನೆಲ್ಲ ನೀಟಾಗಿ ಫ್ರೈ ಮಾಡ್ಕೊಬೇಕು. ನಾವು ಇದು ತರಕಾರಿನ ನೀಟಾಗಿ ಫ್ರೈ ಮಾಡಿದ್ರೇ ಚೆನ್ನಾಗಿರೋದು, ಇಲ್ಲ ಅಂತಂದರೆ ಬೀನ್ಸು ಒಂಥರ ಕಸ ಕಸ ಅಂತ ಸಿಗ್ತಾ ಇರುತ್ತೆ ತಿನ್ನೋಕ್ಕೆ, ಅದು ಚೆನ್ನಾಗೇ ಇರಲ್ಲ. ಅದರಿಂದ ಚೆನ್ನಾಗಿ ಬೀನ್ಸ್ ಚೆನ್ನಾಗಿ ಬೇಯಬೇಕು, ಅದು ವೈಟ್ ಕಲರ್ ಆಗುತ್ತೆ ನೀಟಾಗಿ ಬೆಂದಿದೆ ಅಂದಾಗ. ಆ ಟೈಮಲ್ಲಿ ನಾನು ಕ್ಯಾಪ್ಸಿಕಮು ಮತ್ತು ಕರ್ಬೇವಿನ ಸೊಪ್ಪು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದೆರಡನ್ನೂ ಹಾಕ್ಕೊಂಡು ನೀಟಾಗಿ ತಿರುಗಿಸ್ಕೊಬೇಕು ಗೈಸ್. ಆಮೇಲೆ ಚೂರೇ ಚೂರು ಉಪ್ಪು ಆವಾಗಲೇ Pasta ಬೇಯ್ಸೋಕೆ ಹಾಕಿದ್ದೀನಿ. ಸೊ ಇದ್ರ ಜೊತೆಗೂ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಬೇಕು. ನಾವು ನೀಟಾಗಿ ಫ್ರೈ, ಇದು ಕ್ಯಾಪ್ಸಿಕಮ್ ಇವಾಗ ಹಾಕಿರೋದ್ರಿಂದ ಸೊ ತುಂಬ ಚೆನ್ನಾಗಿ ಫ್ರೈ ಮಾಡೋ ಅಂಥ ಅವಶ್ಯಕತೆ ಏನಿಲ್ಲ, ಯಾಕಂತಂದರೆ ಕ್ಯಾಪ್ಸಿಕಮ್ ಹಾಗೆ ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಸೊ ಈ ಹಂತದಲ್ಲಿ ನಾವು ಆವಾಗಲೇ ಏನು ರುಬ್ಬಿಟ್ಕೊಂಡಿದ್ವೋ ಟೊಮೆಟೊ ಮತ್ತು ಬೆಳ್ಳುಳ್ಳಿದು ಪೇಸ್ಟ್, ಅದನ್ನು ಹಾಕ್ಕೊಂಡು ನೀಟಾಗಿ ತಿರುಗಿಸ್ಕೊಳ್ಬೇಕು. ಒಂದು ಐದು ನಿಮಿಷ ಹಸಿ ವಾಸನೆ ಹೋಗೋಷ್ಟೊತ್ತೂ ನೀಟಾಗಿ ಫ್ರೈ ಮಾಡ್ಕೊಳ್ಬೇಕು. ಅದು ಫುಲ್ಲು ಎಣ್ಣೆ ಬಿಟ್ಕೊಬೇಕು. ಅದು ಟೊಮೆಟೊ ಪ್ಯೂರಿ ಏನು ಹಾಕಿದ್ದೀವಿ ನಾವು ಇವಾಗ, ಅದು ಯಾಕೆ ಅಲ್ಲಿ ತನಕನೂ ಚೆನ್ನಾಗಾಗಲ್ಲ. ಇಲ್ಲಾಂದರೆ ನೆಕ್ಸ್ಟು ಖಾರದ ಪುಡಿ, ಗರಂ ಮಸಾಲ ಮತ್ತು ಧನಿಯಾ ಪುಡಿ ಹಾಕ್ಕೊಂಡು ಅದನ್ನು ನೀಟಾಗಿ ಫ್ರೈ ಮಾಡ್ಕೊಬೇಕಾಗುತ್ತೆ. ಇವು ಫ್ಲೇವರ್ಸು ತುಂಬ ಬೇಕಂದರೆ ಹಾಕ್ಕೊಬೋದು. ಸೊ ನಾನು ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿ ತೊಗೊಂಡಿರೋದ್ರಿಂದ ಚೂರೇ ಚೂರು ಹಾಕ್ತಾಯಿದ್ದೀನಿ ಅಷ್ಟೇ, ಯಾಕಂತಂದರೆ ಖಾರ ಜಾಸ್ತಿ ಹಾಕ್ಬಿಟ್ರು ತಿನ್ನೋಕ್ಕಾಗಲ್ಲ. ಹಸಿಮೆಣ್ಸಿನ್ಕಾಯಿ ಹಾಕಿರೋದ್ರಿಂದ ಸೊ ತುಂಬಾ ಖಾರ ಆಗಿಬಿಡುತ್ತೆ ಅದರಿಂದ. ಸೊ ನೆಕ್ಸ್ಟು ಪಾಸ್ತಾನ ಹಾಕ್ಕೊಂಡು ನೀಟಾಗಿ ಅದನ್ನು ಫ್ರೈ ಮಾಡ್ಕೊಬೇಕು. ಸೊ ಪಾಸ್ತಾಗೆ ಫ್ಲೇವರ್ಗಳೆಲ್ಲ ಚೆನ್ನಾಗಿ ಇಳ್ಕೊಬೇಕು, ಆವಾಗಲೇ ಚೆನ್ನಾಗಿರೋದು, ಇಲ್ಲ ಅಂತಂದರೆ ಒಂಥರ ಚೆನ್ನಾಗಿರೋದಿಲ್ಲ. ಅದರಿಂದ ನೀಟಾಗಿ ತಿರುಗಿಸ್ಕೊಳ್ಳಿ. ಅದು ಪಾಸ್ತಾನಲ್ಲಿ ಸ್ವಲ್ಪ ನೀರಿನ ಅಂಶ ಇರುತ್ತೆ, ಅದೆಲ್ಲ ಫುಲ್ಲು ಡ್ರೈ ಆಗಿಬಿಡಬೇಕು. ಅಲ್ಲಿಗಂಟನೂ ನೀಟಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಸೊ ನೆಕ್ಸ್ಟು ನಾನಿಲ್ಲಿ ಮ್ಯಾಗಿ ಮ್ಯಾ ಮಸಾಲ ಮ್ಯಾಜಿಕ್ ಅಂತ ಬರುತ್ತಲ್ವ, ಸೊ ಆ ಪ್ಯಾಕೆಟ್ನ ಕೂಡ ಯೂಸ್ ಮಾಡ್ಕೊತಾ ಇದ್ದೀನಿ. ಯಾಕಂತಂದರೆ ಅದು ತುಂಬಾ ಚೆನ್ನಾಗಿರುತ್ತೆ ಹಾಕ್ಕೊಂಡ್ರೆ, ಅದು ಪಲ್ಯಗಳಿಗೆ ಎಲ್ಲದಕ್ಕೂ ತುಂಬಾ ಚೆನ್ನಾಗಿರುತ್ತೆ ರುಚಿ. ಆದ್ದರಿಂದ ಪಾಸ್ತಾಗೂ ಟ್ರೈ ಮಾಡೋಣ ಅಂತೇಳಿ Pasta ಕೂಡ ಹಾಕೋತಾ ಇದ್ದೀನಿ. ಸೊ ಇದರಲ್ಲಿ ಎಲ್ಲ ಥರ ಸ್ಪೈಸಸ್ನೂ ಹಾಕಿ ಪುಡಿ ಮಾಡಿರ್ತಾರೆ, ಅದರಿಂದ ಅದನ್ನು ಚೂರು ಹಾಕ್ಕೊಳ್ಳೋಣ ಅಂದ್ಬಿಟ್ಟು ಹಾಕ್ಕೊತಾ ಇದ್ದೀನಿ. ಸೊ ನಿಜವಾಗ್ಲೂ ತುಂಬಾ ಚೆನ್ನಾಗಾಗುತ್ತೆ. ಸೊ ಇದು ಬೇಕಂದರೆ ಹಾಕ್ಕೊಬೋದು, ಇಲ್ಲ ಆಪ್ಷನಲ್, ನನಗಿಷ್ಟ ಅಂದ್ಬಿಟ್ಟು ನಾನು ಹಾಕೋತಾ ಇದ್ದೀನಿ. ಸೊ ಇಲ್ಲಿ ಯಾವುದೇ ರೀತಿ ನಾನು ಸಾಸ್ಗಳನ್ನ ಬಳಸಿಲ್ಲ, ಸಾಸ್ಗಳನ್ನ ಬಳಸದೆ ಕೂಡ ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಸಾಸ್ಗಳು ಬಳಸಬಾರ್ದು ಅನ್ನೋ ಒಂದು ಪರ್ಟಿಕ್ಯುಲರ್ ರೀಸನ್ಗೆ ನಾನು ಟೊಮೆಟೊ ಮತ್ತು ಬೆಳ್ಳುಳ್ಳಿನ ಪ್ಯೂರಿ ಮಾಡಿ ಹಾಕ್ಕೊಂಡಿದ್ದು. ಯಾಕಂತಂದರೆ ಅದೆರಡು ರುಬ್ಬಾಕೋದ್ರಿಂದ ಯಾವುದೇ ರೀತಿ ಸಾಸ್ ಬೇಕು ಅಂತ ಅನಿಸೋದೇ ಇಲ್ಲ. ಬೇಕಂದರೆ ತಿನ್ಬೇಕಾದ್ರೆ ನೀವುಗಳು ಸರ್ವ್ ಮಾಡ್ಕೊಬೋದು. ಸೊ ನೋಡಿ, ನೋಡ್ತಾ ಇದ್ರೇ ತಿನ್ನಬೇಕು ಅನಿಸುತ್ತೆ, ಇನ್ನು ತಿಂದರೆ ಎಷ್ಟು ಚೆನ್ನಾಗಿರುತ್ತೆ. ಸೊ ಎಲ್ಲ ಯಾರ್ಯಾರೆಲ್ಲ ನೋಡ್ತಿರೋ ಪ್ಲೀಸ್ ಲೈಕ್ ಶೇರ್ ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ಎಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಗಳನ್ನ ಸಪೋರ್ಟ್ ಮಾಡಿ ಗಾಯ್ಸ್.
ನೋಡ್ತಾ ಇರ್ಬೋದು, ನಮ್ಮ Pasta ರೆಡಿಯಾಗಿದೆ. ಸೊ ತಿಂದ್ಬಿಟ್ಟು ಯಾವ ಥರ ಇದೆ ಅಂತ ಹೇಳ್ತೀನಿ. ಸೊ ದಯವಿಟ್ಟು ಎಲ್ಲ ಒಂದ್ಸತಿ ಟ್ರೈ ಮಾಡಿ. ಫಸ್ಟ್ ಟೈಮ್ ಮಾಡಿದ್ದೀನಿ, ಯಾವ ಥರ ಇದೆಯೋ ಗೊತ್ತಿಲ್ಲ, ಬಟ್ ಚೆನ್ನಾಗಿದೆ ಅನ್ನೋ ಕ್ಲಾರಿಟಿ ಅಂತೂ ಇದೆ. ಸೊ ಬನ್ನಿ ಟ್ರೈ ಮಾಡೋಣ.
ಸಖತ್ತಾಗಿ ಬಂದಿದೆ. ಸೊ ಎಲ್ಲ ಒಂದು ಸತಿ ಟ್ರೈ ಮಾಡಿ ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ, ಸೊ ಎಲ್ಲ ಒಂದು ಲೈಕ್, ಶೇರ್, ಕಾಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ, thanks for watching. Love you all.